Suttur ಜಾತ್ರಾ ಮಹೋತ್ಸವದ ಅಂಗವಾಗಿ ಆಯೋಜಿಸಿದ್ದ ಶಾಲಾ ಶೈಕ್ಷಣಿಕ ವಸ್ತು ಪ್ರದರ್ಶನದಲ್ಲಿ JSS ಸಂಸ್ಥೆಗಳ ನೂರಾರು ವಿದ್ಯಾರ್ಥಿಗಳು ತಮ್ಮ ಜ್ಞಾನ ಕೌಶಲ್ಯಗಳಿಂದ ಶಿಕ್ಷಕರ ಮಾರ್ಗದರ್ಶನದಲ್ಲಿ ರೂಪಿಸಿದ್ದ ಮಾದರಿಗಳನ್ನು ಕುರಿತು ತಮ್ಮದೇ ಆದ ಶೈಲಿಯಲ್ಲಿ ಹೀಗೆ ವಿವರಣೆ ನೀಡಿದರು.
Constellation. At present, 88 constellation is recognized official and which will cover the entire sky in north and south and hemisphere. And the constellation is divided into three types, that is circumpolar and seasonal and zodiac constellation. There are 88 constellation, but 60 constellation is completely visible. That we done a model about zodiac constellation which will appear in India. Then zodiac constellation is divided into 12 types, that is Aries, Taurus, Gemini, Cancer, Leo, Virgo, Libra, Scorpio, Sagittarius, Capricorn, Aquarius, Pisces. And as it is named in Kannada, ಮೇಷರಾಶಿ, ವೃಷಭ ರಾಶಿ, ಮಿಥುನ ರಾಶಿ, ಕರ್ಕಟಕ ರಾಶಿ, ಸಿಂಹ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ, ವೃಶ್ಚಿಕ ರಾಶಿ, ಧನುಷ ರಾಶಿ, ಮಕರ ರಾಶಿ, ಕುಂಭ ರಾಶಿ, ಮೀನ ರಾಶಿ.
ನಿಮ್ಮ ಹೆಸರು?
ಆರ್ಯನ್ ಪ್ರದೀಪ್. ಇದು anti sleep alarm for drivers ಅಂತ. ಈಗ ನೈಟ್ ಟೈಮ್ ಡ್ರೈವರ್ಸ್ ಗಾಡಿ ಓಡಿಸೋ ಟೈಮಲ್ಲಿ ನಿದ್ದೆ ಮಾಡ್ತಾರೆ. ಆ ಟೈಮಲ್ಲಿ ಅವ್ರಿಗೆ ಆಕ್ಸಿಡೆಂಟ್ಸ್ ಎಲ್ಲ ಆಗುತ್ತೆ. ಅದನ್ನ ಪ್ರಿವೆಂಟ್ ಮಾಡಬೇಕು ಅಂತ ಈ ಮಾಡೆಲ್ ಮಾಡಿರೋದು. ಇದರಲ್ಲಿ ನಾನೊಂದು ಐಬ್ಲಿಂಕ್ ಸೆನ್ಸರ್ ಯೂಸ್ ಮಾಡಿದ್ದೀನಿ. ಇದನ್ನ ಒಂದು ಗಾಗಲ್ಸ್ಗೆ ಇಂಪ್ಲಿಮೆಂಟ್ ಮಾಡ್ಕೊಂಡಿದ್ದೀನಿ. ಸೊ ಇದೇನು ಮಾಡುತ್ತೆ ಅಂದರೆ ಇನ್ಫ್ರಾರೆಡ್ ರೇಸ್ನ ಎಮಿಟ್ ಮಾಡುತ್ತೆ. ಇದ್ರದ್ದು ಇನ್ಫ್ರಾರೆಡ್ ರೇಸ್ ನಮ್ದು ಕಣ್ಣಿದೆಯಲ್ಲ, ಇಲ್ಲಿಗೆ ಬೀಳ್ತಾ ಇರುತ್ತೆ. ಸೊ ಬಂದಿರೋಂಥ ಇನ್ಫ್ರಾರೆಡ್ ರೇಸ್ಗೆ ನಮ್ದು ಈ ಕಣ್ಣು ರೆಪ್ಪೆಗಳಿದೆಯಲ್ಲ, ಇದು ನಾವೇನೋ ನಿದ್ದೆ ಮಾಡಿದಾಗ ಅದು ಕ್ಲೋಸ್ ಆಗುತ್ತೆ ಕಾನ್ಸ್ಟೆಂಟ್ ಆಗಿ. ಆಗ ಅದಕ್ಕೆ ಏನಾಗುತ್ತೆ ಅಂದ್ರೆ ಒಂದು ಆ ಇನ್ಫ್ರಾರೆಡ್ ರೇಸ್ಗೆ ಎಮಿಟ್ ಆಗೋ ತರ ಆಗುತ್ತೆ, ಅಂದ್ರೆ ಅದಕ್ಕೇನೋ ಅಬ್ಸ್ಟ್ರಕಲ್ ಆಗಿರೋ ತರ ಆಗುತ್ತೆ. ಸೊ ಅದರಿಂದ ಏನಾಗುತ್ತೆ ಅಂದ್ರೆ ಇದೊಂದು ಮೆಸೇಜ್ನ ಆರ್ಡಿನೋ ನ್ಯಾನೋ ಅಂತ ಒಂದು ಮೈಕ್ರೋ ಕಂಟ್ರೋಲರ್ ಇದಕ್ಕೆ ಸೆಂಡ್ ಮಾಡುತ್ತೆ. ಇದೇನ್ ಮಾಡುತ್ತೆ ಅಂದ್ರೆ C+ language ಇಂದ ಕೋಡ್ ಆಗಿರುತ್ತೆ. ಸೊ ಬಂದಿರೋಂಥ ಮೆಸೇಜ್ನ ಒಂದು ರಿಲೇಗೆ ಇನ್ನೊಂದು ಬಜರ್ಗೆ ಟ್ರಾನ್ಸ್ಫರ್ ಮಾಡುತ್ತೆ. ಇದರಿಂದ ನೀವು ಗಾಡಿ ಓಡಿಸೋ ಟೈಮಲ್ಲಿ ಗಾಗಲ್ಸ್ ಹಾಕೊಂಡು ಗಾಡಿ ಓಡಿಸ್ತಿದ್ದೀರಾ, ಸಡನ್ ಆಗಿ ನಿದ್ದೆಗೆ ಹೋದ್ರಿ, ಆಗ ಏನಾಗುತ್ತೆ ಅಂತಂದ್ರೆ ಈ ಗಾಡಿ ರಿಲೇ ಮುಖಾಂತರ ಅಲ್ಲೇ ಸ್ಟಾಪ್ ಆಗುತ್ತೆ, ಜೊತೆಗೆ ಬಜರ್ ಆನ್ ಆಗುತ್ತೆ. ಇದರಿಂದ ಮುಂದೆ ಆಗಂತ ಅನಾಹುತಗಳನ್ನು ತಡಿಬೋದು, ಜೊತೆಗೆ ಅವ್ರನ್ನ ಎಚ್ಚರಿಸ್ಲೂಬೋದು. ಇದೇ ನಮ್ಮ ಬೇಸಿಕ್ ಮಾಡೆಲ್.
ನನ್ನ ಹೆಸರು ನೇಹಾ ಅಂತ, JSS matriculation school, Talavadi.
ನೀವೇನ್ ಪ್ರೆಸೆಂಟ್ ಮಾಡ್ತಾ ಇದ್ದೀರಾ?
ನಾವು ಇವತ್ತು ಪ್ರೆಸೆಂಟ್ ಮಾಡ್ತಿರೋದು ಆಪ್ಟಿಕಲ್ ಫೈಬರ್ ಅಂತ. ನಾವು ಇದನ್ನ ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ ಬಂದು ಆಪ್ಟಿಕಲ್ ಫೈಬರ್ ಪ್ರಿನ್ಸಿಪಲ್ ಮೇಲೆ ವರ್ಕ್ ಆಗುತ್ತೆ. ಹೆಂಗೆ ಅಂದ್ರೆ ನಾವ್ ಯಾವಾಗ ಲೈಟ್ ರೇಸ್ ನ ಎಕ್ಸಾಕ್ಟ್ 90 ಡಿಗ್ರಿ ಅಂದ್ರ ನಾರ್ಮಲ್ ಅಲ್ಲಿ ಇಟ್ಟಾಗ ಅದು ಲೈಟ್ ರೇಸ್ ಬಂದು ಸ್ಟ್ರೈಟ್ ಪಾಸ್ ಆಗುತ್ತೆ. ನಾವ್ ಯಾವಾಗ ಆಂಗಲ್ ನ ಚೇಂಜ್ ಮಾಡ್ತೀವಿ, ಅದ್ ಬಂದು ಬೆಂಡ್ ಆಗಿ ಮತ್ತೆ ಲೈಟ್ ರೇಸ್ ಬೆಂಡ್ ಆಗಿ ಮತ್ತೆ ನಾರ್ಮಲ್ ಗಿಂತ ದೂರ ಹೋಗುತ್ತೆ. ನಾವ್ ಹಂಗೆ ಆಂಗಲ್ ನ ಚೇಂಜ್ ಮಾಡ್ತಾ ಲೆಸ್ ದೆನ್ 90 ಡಿಗ್ರಿ ತಗೋತಿದ್ರ ಅದ್ ಬಂದು ರಿಫ್ಲೆಕ್ಟ್ ಬ್ಯಾಕ್ ಆಗುತ್ತೆ. ನಾವ್ ಅದನ್ನೇ ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ ಅಂತ ಕರಿತೀವಿ.
ಈಗಿನ ಜನರೇಷನ್ ಎಲ್ಲ ಟ್ಯಾಬ್ಲೆಟ್ ಕೂಡ ಬಂದಿದೆ. ಅದ್ರನ್ನ ನಾವು ಹೋಗ್ಬೇಕಾದ್ರೆ ಅದು ಒಳಗಡೆನೆ ಡಿಸಾಲ್ವ್ ಆಗುತ್ತೆ. ಅದರಿಂದ ನಾವು ಒಳಗಡೆ ಏನ್ ಪ್ರಾಬ್ಲಮ್ ಆಗಿದೆ ಅಂತ ನೋಡ್ಬೋದು. ಅಂದ್ರೆ ಈಗ ಟೆಲಿಫೋನ್ ವೈರ್ ಎಲ್ಲ ಅದ್ರಲ್ಲಿ ಸ್ಮಾಲ್ ಆಪ್ಟಿಕಲ್ ಫೈಬರ್ ಇರುತ್ತೆ. ಅಂದ್ರೆ ಇದ್ರಲ್ಲಿ ಬಂತು ಅಂದ್ರೆ ಪೈಪ್ ತರ ಟಿಪ್ ತಿಕ್ಕಾಗಿರುತ್ತೆ. ಇದ್ರಲ್ಲಿ ಬಂದು ಎಂಡೋಸ್ಕೋಪ್ ಅಲ್ಲಿ ಲೈಟ್ ಪಾಸ್ ಆಗುತ್ತೆ. ಅಂದ್ರೆ ಟೆಲಿಫೋನ್ ವೈರ್ ಅಲ್ಲಿ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ವೇವ್ಸ್ ಪಾಸ್ ಆಗುತ್ತೆ. ಅದ್ರ ಮೂಲಕ ನಾವು ಒಳಗಡೆ ಏನ್ ಪ್ರಾಬ್ಲಮ್ ಆಗಿದೆ ಅಂತ ಮಾನಿಟರ್ ಮೂಲಕ ನೋಡ್ಬೋದು.
ಶ್ರೇಯಸ್ ಬಿ ಅಂತ.
ಯಾವ ಊರಿಂದ ಬಂದಿರೋದು?
ಕಾಮಗೆರೆ JSS.
ಯಾವ ಸ್ಕೂಲು?
ಕಾಮಗೆರೆ JSS.
JSS. ನೀವ್ ಇವಾಗ ಏನ್ ಪ್ರೆಸೆಂಟ್ ಮಾಡ್ತಾ ಇದ್ದೀರಾ?
ಇದು ಸ್ಮಾರ್ಟ್ ಬ್ಲೈಂಡ್ ಸ್ಟಿಕ್ ಅಂತ. ಅಂದ್ರೆ ಕಣ್ಣಿಲ್ದವರಿಗೆ ಸಹಾಯ ಆಗ್ಲಿ ಅಂತ ನಾವೀಗ ಪ್ರಪಂಚದಾದ್ಯಂತ 40 ಮಿಲಿಯನ್ ಜನರಿಗೆ ಕಣ್ ಕಾಣ್ದಿದ್ದಾರೆ, ಅವ್ರಿಗೋಸ್ಕರ ನಾವು ಸಹಾಯ ಆಗ್ಲಿ, ಅವರು ನಡೆದಾಡ್ಲಿ, ಕೆಲಸ ಮಾಡ್ಲಿ ಅಂತ ನಾವು ಮಾಡಿರೋದು. ಇದು ಅಲ್ಟ್ರಾಸಾನಿಕ್ ಸೆನ್ಸರ್ ಅಂತ, ಇದು ವಾಟರ್ ಸೆನ್ಸರ್ ಅಂತ, ಇದು ಬೋರ್ಡ್, ಇದು ಬ್ಯಾಟ್ರಿ. ಈ ತರ ಯಾವುದೇ ವಾಹನ, ವ್ಯಕ್ತಿ, ವಸ್ತು, ಪ್ರಾಣಿ ಯಾವುದೇ ಬಂದ್ರು ಈ ತರ ಸರ್ವ್ ಮಾಡುತ್ತೆ ಈ ತರ. ಅಲ್ಟ್ರಾಸಾನಿಕ್ ಸೆನ್ಸರ್ ಅಂತ, ಇದು ವಾಟರ್ ಸೆನ್ಸರ್ ಅಂತ, ಇದು LED bulb, ಇದೊಂದು ಬ್ಯಾಟ್ರಿ. ಈ ತರ ವರ್ಕ್ ಆಗುತ್ತೆ. ಯಾವುದೇ ವಾಹನ, ವ್ಯಕ್ತಿ, ಪ್ರಾಣಿ ಎಲ್ಇಡಿ ಡಿಸ್ಟೆನ್ಸ್ ಇದ್ದಾಗ ಈ ತರ ಸೌಂಡ್ ಆಗುತ್ತೆ.
ಈ ಕಡೆ ತಿರ್ಗಿಸಿದ್ರೆ ಇದೇನು ಬರಲ್ಲ.
ಇಲ್ಲಿ ಯಾವ ಸೌಂಡ್ ಇಲ್ಲ.
ಈ ಕಡೆ ಯಾರಾದ್ರೂ ಇದ್ರೆ
ಸೌಂಡ್ ಆಗುತ್ತೆ ಅಂತ ನಾವ್ ಹೇಳ್ತೀವಿ. ಅವ್ರಿಗೆ ಹೆಲ್ಪ್ ಆಗ್ಲಿ, ಅವ್ರು ಕೆಲಸ ಮಾಡ್ಲಿ ಅಂತ, ಅವ್ರ ಜೀವನ ಸಾಗಿಸ್ಲಿ ಅಂತ ನಾವು ಮಾಡಿರೋದು.
ನಿಮ್ಮ ಹೆಸರು?
ರೋಹನ್.
ಯಾವ ಊರಿಂದ ಬರ್ತಾ ಇರೋದು?
ಮೇಟ್ಕಳ್ಳಿ, ಮೈಸೂರು.
ಯಾವ ಸ್ಕೂಲು?
JSS.
ನೀವ್ ಇವಾಗ ಏನ್ ಪ್ರೆಸೆಂಟ್ ಮಾಡ್ತಾ ಇದ್ದೀರಾ?
ನಾವು mechanical energy convert into electrical energy ಅನ್ನೋ ಮಾಡೆಲ್ನ ಪ್ರೆಸೆಂಟ್ ಮಾಡ್ತಾ ಇದ್ದೀವಿ.
ಓಕೆ, ತೋರಿಸ್ತೀರಾ ಯಾವ ತರ ಮಾಡೋದು ಇದು?
ಇದು ಬಂದು mechanical energy convert into electrical energy ಅಂತ ಮಾಡೆಲ್. ಅಂದ್ರೆ ಸೈಕಲ್ ಪೆಡಲಿಂಗ್ ಮಾಡೋದ್ರಿಂದ ಎಲೆಕ್ಟ್ರಿಸಿಟಿನ ಜನರೇಟ್ ಮಾಡೋದು. ಈಗ ಸೈಕಲ್ ಪೆಡಲ್ ಮಾಡ್ತೀವಲ್ವಾ, ಅವಾಗ ವೀಲ್ ತಿರುಗುತ್ತಲ್ಲ, ಆ ವೀಲ್ಗೆ ನಾವು ಡೈನಮೋನ ಫಿಕ್ಸ್ ಮಾಡಿದೀವಿ. ಈ ಡೈನಮೋ ಬಂದು ಮೂವ್ಮೆಂಟ್ ಆದಾಗ ಅಲ್ಲಿಂದ ಮೆಕ್ಯಾನಿಕಲ್ ಎನರ್ಜಿ ಪ್ರೊಡ್ಯೂಸ್ ಆಗುತ್ತೆ. ಆ ಎನರ್ಜಿನ ನಾವು ಕನ್ವರ್ಟರ್ ಸಹಾಯದಿಂದ ಎಲೆಕ್ಟ್ರಿಕಲ್ ಎನರ್ಜಿ ಅಂದ್ರೆ ಕರೆಂಟ್ ಆಗಿ ಕನ್ವರ್ಟ್ ಮಾಡ್ತೀವಿ. ಆ ಕರೆಂಟ್ನ ನಾವು ಬ್ಯಾಟ್ರಿಲಿ ಚಾರ್ಜ್ ಮಾಡಿ, ಫೋನ್ ಚಾರ್ಜ್ ಮಾಡಿದಾಗ ಚಾರ್ಜ್ ಇರುತ್ತಲ್ಲ, ಆ ಥರ ಬ್ಯಾಟ್ರಿಲಿ ಎಲೆಕ್ಟ್ರಿಸಿಟಿ ಸ್ಟೋರ್ ಆಗಿರುತ್ತೆ. ಅಲ್ಲಿ ಸ್ಟೋರ್ ಆಗಿರೋ ಕರೆಂಟ್ನ ನಾವು ಬಲ್ಪು, ಫೋನ್ ಚಾರ್ಜು ಅದೆಲ್ಲ ಯೂಸ್ ಮಾಡ್ಕೋಬೋದು. ಇಲ್ಲಿ ಗ್ರೀನ್ ಲೈಟ್ ಆನ್ ಆಗ್ತಾ ಇದೆ, ಅಂದ್ರೆ ಬ್ಯಾಟ್ರಿ ಚಾರ್ಜ್ ಆಗ್ತಾ ಇದೆ ಅಂತ ಅರ್ಥ. ಅದೇ ಇಲ್ಲಿ ಬ್ಯಾಟ್ರಿಲಿ ಫುಲ್ಲು ಪವರ್ ಕಡಿಮೆ ಆಗೋಗಿದೆ, ಆವಾಗ ನಮಗೆ ರೆಡ್ ಲೈಟ್ ಆನ್ ಆಗುತ್ತೆ. ಈ ರೆಡ್ ಲೈಟ್ ಆನ್ ಆದಾಗ ನಾವು ಇನ್ನೇನು ಬ್ಯಾಟ್ರಿ ಚಾರ್ಜ್ ಮಾಡಬೇಕು ಅನ್ನೋ ಮುನ್ಸೂಚನೆ.